ಎಲ್ಲ ಹೊಡ್ಬಿಟ್ಟಾರ ಓಸರು ಒಂದಾಗಿ ನನ್ನ ಒಬ್ಬಕಿನ ಕಡೆನೆ ಮಾಡ್ತೀರ. ಒಂದ್ ಹನಿ ಹಾಲು ಕೊಡಂಗಿಲ್ಲ. ನಿಮ್ ಹೊಟ್ಟಿ ಕೆಡ್ಲಿ, ನಿಮ್ಗ್ ವಾಂತಿ ಆಗ್ಲಿ, ನಿಮ್ ಹೊಟ್ಟಿ ಜಾಡಿಸ್ಲಿ. ಇವತ್ತು ನಾನು ಸೋತಿರಬಹುದು, ಸೋಲಿನ ಹಿಂದ ಗೆಲುವು ಇರ್ತೈತಿ. ಯವ್ವ ಹೊಡ್ಬಿಟ್ಟಾರ್ಗೆ 100 ವರ್ಷ ಆಯ್ತು ನೋಡು. ಹಾ ನೆನ್ಸತ್ಲೆ 3 ಮಂದಿ ಮಿಂಡ್ರಗಳಾರ ಹೆಂಗ್ ಬರಕ್ ಕುಂತಾರ. ಯವ್ವ ಏನ್ ಮಾಡ್ಲಿ? ತಡಿ, ಈ ಕಂಬದ ಕಡೆ ಅಡಕ್ಕೊಂತಾನಿ. ಲಕ್ಷ್ಮಕ್ಕರ ಎಂದು ಮನಿಗೆ ಕೀಲಿ ಹಾಕಿದ್ದ ನೋಡಿದ್ದಿಲ್ವಾ? ನೋಡ್ತೀಯಾ, ಬಾಗ್ಲ ಒಂದ್ ಅತಿ ರಾ ಹೊಡ್ಯಾಕ್ ಕುಂತತಿ. ಹೌದ್ರಿ, ಬುಡ್ಡಿಗ ಬಾಗಲ ಕುಂತ ಮಂದಿಗ ನೀವು ಬರ್ರಿ ನೀವು ಬರ್ರಿ ನೀವು ಬರ್ರಿ ಅಂತ ಕರಾದ್ ಕರಾದ್ ಕರಾದ ಮಾತಾಡ್ತಿದ್ರು. ಶಾಂತಂದು ಅಮ್ಮ ಅವ್ರದಕ್ಕ ಕರ್ದಾಗ ಅರ್ಜೆಂಟ್ ಕೆಲಸ ಬಿ ಇದ್ರ ಮತ್ತ ಬಿಟ್ಟ ಬಂದ ಮಾತಾಡ್ಸ್ಬೇಕು ನೋಡ್ರಿ, ಇಲ್ಲಂದ್ರ ಸಿಟ್ ಮಾಡ್ಕೊಂಡ್ ಕುಂದಿರ್ತಾರ ಬುಡ್ಡಿಗ. ಯವ್ವ ಏನ್ ಕೇಳ್ತೀರಿ ಯವ್ವ, ಮುಂಜಾನೆ ಎದ್ದು ಬಡ್ಬಡ್ಕೊಂಡು ಬಡ್ಬಡ್ಕೊಂಡು ವಾರೆ ಮಾಡಕ್ ಕುಂತಿರ್ತೇನೆ. ಮುದುಕಿ ಕೈಯೇ ಬಿಡ್ತಿದ್ದಿಲ್ಲ ಯವ್ವ, ಹಂಗ ಲೇರೇಣಿ ಲೇರೇಣಿ ಅಂತ ಒದ್ರಿದ್ದ ಒದ್ರಿದ್ದವ. ಮತ್ತ ಬಂದು ನಮ್ಮ ಮನ್ಯಾಂದೋಟ ಅಕ್ಕಿ ಮುಂದೆ ಹೇಳಿ, ಅಕ್ಕಿ ಮನ್ಯಾಂದೋಟನ ಕೇಳಿ ಹೋಗ ಮಟಾನು ಬ್ಯಾಡದ. ನಿನ್ನೆ ರಾತ್ರಿನ ಹೋಗ್ಯಾರ್ವ, ಇವತ್ತಿನ ಮಠ ಅಂದ್ರ ಲೇರೇಣಿ ಲೇರೇಣಿ ಅಂತ ಒಂದ್ 50 ಸರಿ ಒದರ್ತಿದ್ಲು ನೋಡು ತಾಯಿ. ರೇಣಿ ಅನ್ನರ ಯಾರು ಇಲ್ದಂಗ ಆಗ್ಬಿಟ್ಟೈತಿ ಮನ್ಯಾಗ. ಅಂದಂಗ ಬಂದಿದ್ ಕೆಲ್ಸನ ಮರ್ತೆ ನೋಡುವ. ಪಾರಕ್ಕ ಎಲ್ಲಾರ ಮುಂದನು ಲಕ್ಷ್ಮಕ್ಕ 2 ಆಕಳ ರೇಣಿ ಮನ್ಯಾಗ ಕಟ್ಟಿ ಹೋಗ್ಯಾಳವ. ಹಂಗ ಹೋಗೋ ಮುಂದ ಪಾರಕ್ಕಗ 2 ಲೀಟರ್ ಹಾಲು ಕೊಡು ಅಂತ ಹೇಳಿ ಹೇಳಿ ಹೋಗ್ಯಾಳ. ಒಂದ್ ಹನಿ ಹಾಲು ಕೊಟ್ಟಿಲ್ಲ ನೋಡ್ ರೇಣಿ, ಎಲ್ಲ ಹಾಲು ಮಾರಿ ತಿನ್ನಾಕ ಕುಂತಾಳ ಅಂತ ಹೇಳಿ ನಮ್ಮ ಓಣ್ಯಾಗಿಂದ ಒಂದ್ ಮನಿ ಬಿಟ್ಟಿಲ್ವಾ. ಎಲ್ಲಾರು ಮುಂಜಾನೆ ಎದ್ದು ಬಂದು ಕೇಳಕ್ ಕುಂತಾರ, ಅಯ್ಯಯ್ಯೋ ಹಿಂಗಂತಲ್ಲ ಹಿಂಗಂತಲ್ಲ ಅಂತ ಹೇಳಿ. ಯಾಕೆ ಹೇಳಿದ್ ಹೇಳ್ಕೊವಲ್ಲಕ್ಕ ಪಿಶ್ಯ, ನನಗೇನಾಗದೈತಿ? ಆಕಿ ಹಂಗ ಮಂದಿ ಮುಂದೆ ಹೇಳಿದ್ರ ಹೆದರಿ ಹಾಲು ಕೊಡ್ತಾಳ ಅಂತ ತಿಳ್ಕೊಂಡಾಳ. ಆಕಿ ಏನ್ ತಿಪ್ಪರ್ಲಾಗ ಹಾಕಿದ್ರು ನಾ ಏನ ಒಂದ್ ಹನಿ ಹಾಲು ಆಕಿ ಕೊಡಂಗಿಲ್ಲ ಅಂದೆ. ಮೀನಾಕ್ಷಿ ಪತವ ತಗೋರಿ, ನಿನಗೊಂದ್ ಬಾಟ್ಲಿ ನಿನಗೊಂದ್ ಬಾಟ್ಲಿ ಹಾಲು ಇಟ್ಟೆ ನೋಡು. ಮೊಸರು ರಾತ್ರಿನ ಹೆಪ್ಪಕ್ಕಿನ್ವ, ತಂಡಿಗೈತೆ ಏನ ಹೆರ್ತೆ ಇಲ್ಲ. ಅದಕ್ಕ ಮಧ್ಯಾಹ್ನ ಮ್ಯಾಗ ಹುಡುಗರ್ನ ಕಳಿಸ್ಪತವ, 2 ವಾಟೆ ಕೊಟ್ಟು ನಿನಗ ಮೀನಾಕ್ಷಿ ಅವ್ಗ ಮೊಸರು ಕೊಟ್ಟು ಕಳಿಸ್ತೇನೆ. ರೇಣಕ ಒಂದಿಟ್ಟು ಹೆಚ್ಚಿಗೆ ಮೊಸರು ಇದ್ರೆ ಕೊಡ ನನ್ಗ. ನಮ್ಮ ಹುಡುಗರು ಶ್ರೀಖಂಡಪುರಿ ಮಾಡ ಅಂತ ಹೇಳಿ ಗಂಟು ಬಿದ್ದಾವ ಯವ್ವ. ಅದಕ್ಕ 2 ದಿನ ಸೂಟಿ ಐತೆ ಸಾಲಿ, ಅವಕ್ಕ ಶ್ರೀಖಂಡಪುರಿಯರ ಮಾಡಿ ಕೊಡ್ತೇನೆ. ಮೊಸರನ ಐತ್ ಬಿಡಯವ, ಜಗ್ಗೈತಿ. ಮತ್ತೆ ರಾತ್ರಿ ಕಂಡಪಟ್ಟಿ ಹಾಲು ಹಿಂಡ್ತಾವ 2 ಆಕಳ, ಮತ್ತೆ ಹೆಪ್ಪ ಹಾಕೊಳಕ್ ಬರ್ತೈತಿ. ಇವತ್ತಿಂದ ಉಷ್ಟು ಕೊಟ್ಟು ಬಿಡ್ತೇನೆ ತಗೋ ನಿನಗ. ಹಾ ಹುಡುಗರ್ನ ಯಾರನ್ನಾರ ಮಧ್ಯಾಹ್ನ ಮೇಲೆ ಕಳ್ಸು. ಪಾತವನ್ ಮಗ ನನ್ನ ಮಗ ಕೂಡ ಬರ್ತಾರ ತಗೋ ಇಬ್ಲಾರು. ಹಾ ಆತ್ ತಗೋ, ಹಂಗ ಮಾಡ್ರಿ. ತಗೋರಿ ಒಂದ್ ಹಾಲು. ರೇಣಕ ಈ ಹಾಲಿನ ಬಾಟ್ಲಿ ಒಂದಿಟ ಈ ಕಟ್ಟಿ ಮ್ಯಾಗ ಇಡಯವ, ಬರ್ತೇವಿ ಈಗ. ಒಂದಿಟ ರೇಷನ್ ಅಂಗಡಿಗೆ ಹೋಗಿ ಹೆಬ್ಬೆಟ್ ಕೊಟ್ಟು ಬರ ಮುಂದ ಬಾಟ್ಲಿ ಒಯ್ತೀವಿ ಹಾಲಿಂದ. ಹಿಂದಗಡ್ಸೆ ನಮ್ಮ ಹುಡುಗ ದುಡಗಡೆಗ ಪಾತವನು ನಾನು ಅಕ್ಕಿ ಹಾಕೊಂಡ್ ಬರ್ತಾರ. ಹೌದ್ರಿ ರೇಣುದಕ್ಕ, ಮತ್ತ ಮನಿಗ್ ಹೋಗಿಂದ ಬರಾಕ್ ಬ್ಯಾಸರ ಆಗ್ತೈತ್ರಿ, ಅದಕ್ಕ ಈಗ ಹೆಬ್ಬೆಟ್ ಕೊಟ್ಟು ಹೋಗ್ಬಿಡ್ತೇವಿ, ಬಹಳ ಗದ್ಲಾಗ ಇಲ್ಲ. ಹೌದನ? ಆತ್ ಬಿಡು, ಇಲ್ಲಿ ಕಟ್ಟಿ ಮೇಲೆ ಇಟ್ಟಿರ್ತೇನೆ ನೋಡಂಗಾರ. ನಾ ಒಳಗ ಹಾರೆ ಪಾರೆ ಮಾಡ್ತಿರ್ತೇನೆ, ಬಗಾನ ನಾ ಹೊರಗಿಲ್ಲ ಅಂದ್ರ ತಗೊಂಡ್ ಹೋಗ್ರಿ ಬಂದು. ಹಾ ತಗೋರಿವ, ಪಾಪ ಹಾರೆ ಐತೆ ನಿಂದ, ಮತ್ ನಿಮ್ಮ ಅತ್ತಿ ಸಿಟ್ಟಿಗೆ ಅದಾಳ, ಇಲ್ಲೇ ಇಡು ಕಟ್ಟಿ ಮ್ಯಾಗ, ಹೋಗ ಮುಂದ್ ತಗೊಂಡ್ ಹೋಗ್ತೀವಿ. ಲಕ್ಷ್ಮೀ ಜಲ್ದಿಗ ನಡೀರಿ, ಮತ್ತ ಹೊತ್ತಾತಂದ್ರ ಮಂದಿ ಭಾಳ ಗದ್ದಲ್ ಮಾಡ್ಬಿಡ್ತಾರ. ಹೌದ್ವಾ ಪಾತವ, ನಡಿ ಹೋಗನ್ ಬಾ. ಮುಂಜಾನೆದ್ದು ಯಾರ ಮನಿಗ್ ಬಂದ್ರಂದ್ರ ಹಾರೇನ ಸಾಕಂಗಿಲ್ವಾ. ಮನ್ಯಾನ ಕೆಲಸ ಮಾಡಿ ಮಾಡಿ ತಲಿ ಒಂದ್ ನಮನಿ ಚಿಟ್ಟನ್ನಂಗಾಗೈತ್ ನೋಡ್ ನಮ್ದು. ಅಯ್ಯೋ ನನ್ನ ತಲಿ ಮಣ್ಣಾಗ್ಲಿ, TV ಹಚ್ಚಿಟ್ಟು ಹಂಗ ಬಂದ ನೋಡುವ. ಈಗ ನಮ್ಮ ಅತ್ತಿ ನೋಡಿದ್ಲಂದ್ರ ಮುಗ್ದ ಹೋತು, ಭೂಕಂಪನ ಮಾಡ್ತಾಳ ಮನ್ಯಾಗ. ಎಲ್ಲ ಹಡ್ಬಿಟ್ಟಾರ, ರೇಷನ್ ತರಕ್ ಹೋಗ್ತೀರ? ಹೋಗ್ರಿ ಹೋಗ್ರಿ, ನಿಮ್ಮ ಹಾಲು ನಮ್ಮ ಮನೆಗೆ ಒಯ್ತೇನಿ, ನೋಡ್ತೇನೆ ಅವಾಗ ಯಾವೇಕಿ ಬಂದು ನನ್ನ ಮನ್ಯಾಗ ಪರಕ ನನ್ನ ಹಾಲಿನ ಬಾಟ್ಲಿ ತಗೊಂಡೇನ ಅಂತ ಕೇಳ್ತೀರಂತ ಹೇಳಿ. ಅಂದಂಗ ರೇಣಿ ಒಳಗ್ ಹೋಗ್ಯಾಳ. 2-2 ಲೀಟರಿನ ಬಾಟ್ಲಿ ಅದಾವ, 4 ಲೀಟರ್ ಹಾಲಾತ. ಒಂದ ಹನಿ ಚಾಕ್ ಇಟ್ಕೊಂತಾನಿ, ಉಷ್ಟು ಹಾಲು ಮಂದಿಗೆ ಮಾರಾಕ ಕೊಡ್ತೇನಿ. ಅಂದ್ರ 15 ದಿನಕ್ಕಾಗುವಷ್ಟು ಸಂತಿ ಬರ್ತತಿ. ಮುಂಜಾನೆ ಇವತ್ತ ಕನ್ನಡ್ಯಾಗ ನನ್ನ ಮಕ ನಾನ ನೋಡೇನಿ. ನನ್ನ ಮುಖ ಲಕ್ಷಣ ಎಷ್ಟು ಚಲೋ ಐತೆ ಅಂತ ಹೇಳಿ ನನಗಂತೂ ಗೊತ್ತಾಯ್ತಿದ್ದಿಲ್ಲ. ಶ ಶ ಕಳ್ಳ ಬೆಕ್ಕ ಇವು ಮಾರ್ ಮಣ್ಣಾಗ್ಲಿ ಒಂದೀಟು ಅಡಿಗೆ ಮನಿ ಬಾಗ್ಲಾ ತೆಗೆದು ಮರೆಯಂಗಿಲ್ಲ ನೋಡು, ಹಾಂಗ ಬಂದ ಬಿಡ್ತಾವು ಹಾಲ್ ಕುಡಿಯಾಕ. ಬಂದ್ಲು ರೇಣಿ. ಹೊಡಿಬಿಟ್ಟಿ ರೇಣಿಗೆ ಮೈ ತುಂಬ ಕಣ್ಣ. ಬೆಕ್ಕ ಹೊಡೆದ್ ಹೋಗೋ ಮಟ ಅಕ್ಕಂಬದಿಂದ ನಿಂದಿರ್ತಾನಿ. ಎತ್ತಿ ಎತ್ತಿ, ನಮ್ಮ ಅತ್ತೆ ಒಂದು ಮನಿ ಬಾಗಲ್ಲಾಗ ಕುಂದ್ರದ ಗೊತ್ತಿಲ್ಲ. ನಂದರ ಹಿತ್ತಲ್ದಾಗ ವಾರೆ ತುಂಬೇತಿ. ಮುಂಚೆ ಬಾಗಲ್ದಾಗ ನೋಡಿದ್ರ ಕಳ್ಳ ಬೆಕ್ಕು ಹುಚ್ಚನಾಯಿ ಹೊಕ್ಕೊಂತ ಒಳಗ ಕೊಡ್ಬಿಟ್ಟಿ ಬೈಯದ್ ನೋಡಿದ್ರ ನನಗ ಎಲ್ಲೆ ಹುಚ್ಚನಾಯಿ ಅನ್ನ ಕುಂತಾಳ ಏನ ಅನ್ಸಾ ಕುಂತತಿ. ಏನಂತ ವಯಸ್ಸುಗಳದತೆ ನನ್ನ ಮತ್ತಿ ಎದ್ಯಾದ್ರದ್ದು ಬಡ್ದಿಲ್ಲ ನೋಡಿದ್ಕ. ಎದ್ದುರಾಗ ಮಗಳನ್ನ ಕೊಟ್ಟಾಳ. ಮುಂಜಾನೆ ಹೊತ್ತಿಗೆ ಹೋಗುದು, ಅಲ್ಲೇ ಕುಂತು ಊರ್ ಮಂದಿ ಚಾಡ ಆಡ್ಕೊಂಡು ಬರ್ತಾಳ ಹೊಟ್ಟೆ ಹಸ್ತಿಂದ ಉಣ್ಣಾಕ ಮನಿಗೆ. ಮತ್ತ ಮಗಳ ಮನ್ಯಾಗ ಉಂಡ್ರ ಮಗಳದು ಆಸ್ತಿ ಕರೀಗ್ ಬಿಡ್ತತಂತ ಹೇಳಿ ಮುಂಚೆ ಬಾಗ್ಲ ಕದ ಹಾಕೊಂಡು ಹೋದ್ರ ಊರಾನ್ ಮಂದಿದೊಂದು ತಿಂಡಿ ಮಾತ. ಹತ್ತಿಲ್ದಾಗ ಕದ ಹಾಕೊಂಡು ಏನೇನ್ ಮಾಡ್ತಿಂತಾಳ ಏನ ರೇಣಿ ಅಂತ ಹೇಳಿ ತುಕ್ಕುರ್ ಮನೆ ಅಂದು ಲಾಳಿ ಮಾಡೋದ್ರಾಗ ಸಾಕು ಬೇಕಾಗಿರ್ತತೆ. ಮತ್ತ ಕಳುಲೆ ಏನ್ ಮಾಡ್ತಿನ್ಬೇಕು? ಈ ಮಂದಿ ಸಂಬಂಧದ ಚಿಂತೆ ಮಾಡಿ ಮುಲ್ಲ ಸೊರ್ಗಿದ್ನಂತ ಹಂಗೈತ್ ನನ್ನ ಬಾಳೆವು. ನನ್ನ ಬಾಳೆವ ನನಗ್ ಸಾಕಾಗೈತೆ. ಇವ್ರಿಬ್ರು ಹೆಬ್ಬೆಟ್ಟು ಕೊಟ್ಟು ಬರ್ತೇನಂತ ಹೋದರು ಇನ್ನೂ ಬಂದಿಲ್ಲ. ಹಾಲ್ ನೋಡಿದ್ರ ಕಟ್ಟಿ ಮ್ಯಾಗಿಟ್ಟೇನಿ. ಪಾತಿಗೆರ ಮಾತು ಸಿಕ್ರ ಮಾರ್ ಹೊಲ ಸಿಕ್ಕಂಗ ಮಾತಾಡ್ಕೊಂತ ನಿಂತ ಬಿಡ್ತಾಳ. ಆಕಿ ಹಿಂದೆ ಈ ಮೀನಾಕ್ಷಿ ಅಂತೂ ಪೂರ್ತಿ ಎಪರಿ ಬಾಯಿ ತಕ್ಕೊಂಡ ಅಂತ ಹೇಳಿ ನಿಂತು ಬಿಡ್ತಾಳ. ಅವ್ರನ್ನ ಇವ್ರನ್ನ ಮಾತಾಡೋರ್ನ ನೋಡ್ಕೊಂತ. ಇವ್ರಿಬ್ರು ಯಾವಾಗ ಬರ್ತಾರ ಏನ? ನಂದರ ಹಾರೆವು ಎಳ್ಯಾ ಕುಂತತಿ. ಏನ್ ಮಾಡ್ಲಿ? ಬಗಾನ ಕಳ್ಳ ಬೆಕ್ಕು ಬಂದು ಬಾಟ್ಲಿ ಮುರಿದು ಹಾಲ್ ಕುಡಿದ್ರ ಏನ್ ಮಾಡ್ಲಿ? ಅವ್ವ ಬಾಟ್ಲಿ ಒಳಗಿಟ್ಟು ಮುಂಚಿ ಬಾಗ್ಲ ಕದ ಹಾಕೊಂಡ ಹೊರೆ ಮಾಡ್ತಾನಿ. ಯಾರ ಬಾಗ್ಲ ಯಾಕೆ ಹಾಕಿ ಅಂತ ಕೇಳ್ಬೇಕ. ಬೇಷಂಗ ತುಡ್ರಿ ಮನಿ ಕಳಿಸ್ತಾನಿ. ಬಿಸಿಲರ ಜಗ್ಗೈತಿ, ಎಲ್ಲ ಹೊಡಿತಾವ ಏನ್ ಹಾಲು? ಹಾಲ್ ಕಾಸಿಟ್ಟು ರೇಷನ್ ಹೋಗಕ ದಾಡೆ ಇವಕ್ಕ. ಕೊಟ್ರ ಒಂದ, ಕೊಡ್ಲಿಕ್ರ ಇನ್ನೊಂದು. ಅಯ್ಯೋ ನನ್ನ ಬಾಳೆವ, ಕೈಗೆ ಬಂದಿತ್ತು ಇನ್ನೇನು ಬಾಯಿಗೆ ಬರಾಕತ್ತಿತ್ತ ಯವ್ವ. ಈ ಬೆಂಡ್ಲಿ ರೇಣಿ ಬಂದು ಒಯ್ದ ಬಿಟ್ಲ ಯವ್ವ, ಒಳಗ ಒಯ್ದ್ಲು. ಲೇ ಲೇ ರೇಣಿ, ಇಟ್ಟು ಹೊಟ್ಟೆ ಉರ್ಸಾ ಕುಂತಿಯಲ್ಲ ನಂದ, ನೀ ಉದ್ಧಾರ ಆಗಂಗಿಲ್ಲ ಲೇ, ಉದ್ಧಾರ ಆಗಂಗಿಲ್ಲ. ಒಂದ್ ಬಾಟ್ಲಿ ತಗೊಳ್ಳೋ ಮಟ ನಿಂತಿದ್ರ ಏನ ಗಂಟು ಹೊಕ್ಕಿತ್ತ ನಿಂದ ಅವಸರ ಬೆಂಡ್ಲಿ ಅಂದಕ ಕುಂತಿಲೇ ರೇಣಿ. ಮುಂಜಾನೆದ್ದು ಅತ್ತಿ ಕುಟಾಗ ನ್ಯಾಯ ಮಾಡ್ಕೊಂತ ಆಗಿದ್ದಾತ. ಇನ್ನು ನಾ ಸುಮ್ಮನೆ ಕುಂದ್ರಂಗಿಲ್ಲ. ಹೆಂಗಾರ ಮಾಡಿ ಒಂದ್ ಹೊತ್ತಿನ ಓಸು ಹಾಲ ನಾ ತಗೊಂಡ ತಗೋತೇನ್ಲೇ ರೇಣಿ. ಇದು ಈ ಸೂರ್ಯ ಸಾಕ್ಷಿಯಾಗಿ ಈ ಪಾರವ್ವ ಮಾಡ್ತಾ ಇರುವಂತ ಪ್ರತಿಜ್ಞೆ, ಪ್ರತಿಜ್ಞೆ, ಪ್ರತಿಜ್ಞೆ. ಅರೇ ಮೀನಾಕ್ಷಿ ಅಕ್ಕ, ಒಂದ ರೇಷನ್ ಅಂಗಡಿ ಅವಂಗ ಭಾಳ ಸೊಕ್ಕ ಐತ್ ನೋಡ್ರಿ. ಮತ್ತ ಆ ಪಾತಿ ಮೀನಾಕ್ಷವ್ವ ಎರಡು ಮಂದಿ ಬಂದ್ರ ಏನ್ ಮಾಡ್ಲಿ? ಹೊಕ್ಕಾರ, ಕದ ಬಡಿತಾರ, ರೇಣಿ ಅಂತಲೇ ಬಾಟ್ಲಿ ಇಸ್ಕೊಂಡು ತಮ್ಮ ಮನಿಗೆ ಹೊಕ್ಕಾರ. ಆತು ಬಿಡು, ಇವತ್ತು ನನಗ ಹಾಲು ತಗೊಳಕ್ ಆಗ್ಲಿಲ್ಲ, ಆದ್ರ ರಾತ್ರಿ ಮಾತ್ರ ಬಿಡಂಗಿಲ್ಲ. ಆಕಳ ಬಾಗಲ ಕಟ್ಟಿರ್ತಾರ. ರಾತ್ರಿ ಒಂದು ದೊಡ್ಡ ಗುಂಡಿ ತಂದ ಉಷ್ಟು ಹಾಲು ಒಂದ್ ಹನಿ ಬಿಡ್ಲಾರ್ದಂಗ ಹಿಂಡ್ಕೊಂಡು ಹೋಗ್ಲಿಲ್ಲ. ನನ್ನ ಹೆಸರು ಜಿಪ್ಪಣರ ಹಳ್ಳಿ ಪಾರವನ ಅಲ್ಲ. ಸೊಕ್ಕಷ್ಟ ಅಲ್ಲ ಪಾತವ್ವ, ಎರಡ್ ಸೊಕ್ಕು ಐತೆ ಅವಂಗ ಭಾಡ್ಯಾಗ. ತೂಕ ನೆಟ್ಟಗ ಮಾಡೋದ್ ಗೊತ್ತಿಲ್ಲ, ಎಲ್ಲಾರ್ಗೂ ಎರಡ್ ಎರಡ್ ಕೆಜಿ ಅಕ್ಕಿ ಹೊಡಿತಾನ. ಹೌದ್ರಿ ಮೀನಾಕ್ಷಿ ಅಕ್ಕ, ನಮ್ದಕ್ಕ ಇಬ್ರ ಅಂದ್ರ ಏನಾಗ್ತೈತಿ? ಎಲ್ಲಾರು ಸೇರಿ ಬರಬ್ಬರಿ ಅವಂಗ ಫಿಟ್ಟಗ ಮಾಡ್ಬೇಕು ನೋಡ್ರಿ. ಏನ್ ಮಾಡಕ್ಕಾಗಂಗಿಲ್ಲ ಪಾತವ್ವ, ಅವ್ರ ಅಪ್ಪಿತ್ತ ಯವ್ವ ಮುದುವ, ಈಗ 5-6 ವರ್ಷ ಆತದ ಶಟದ, ಆದ್ರ ಏಳೂರ್ ಕಾಗಿತ್ ನೋಡುವ. ತಂದೆಗೆ ಚೀಲದಾಗ ಅಕ್ಕಿ ಹಾಕೊಳಕ್ ಬಿಡ್ತಿದ್ದಿಲ್ಲ, ಬರಗ್ಗನ ಸುರು ಅವ. ಹೋದ್ರಂತ್ರು ಎರಡ್ ಸೊಕ್ಕಿಗೆ ನೋಡುವ ಅಂದಕರ ಭಾಡ್ಯಾಗ ಎಡ ಕಾಲ್ ಕಟ್ ಮಾಡಿದ್ರ ಸಾಯ ಮುಂದ ನಾನಾ ನಮನಿಯಾಗಿ ಸತ್ ನೋಡವ ಮುದುಮೂಳ. ಹೌದ್ರಿ ಮೀನಾಕ್ಷಿ ಅಕ್ಕ, ಆ ಬುಡ್ಡ ಇದ್ದಾಗ ನಾನು ಸ್ವಲ್ಪ ದಿನ ಹೋಗಿ ತಗೊಂಡ್ ಬಂದೇನ್ ನೋಡ್ರಿ. ಬುಡ್ಡ ಸುಗರ್ದ ಪೇಷಂಟ್ ಇರ್ಬೇಕು ನೋಡ್ರಿ. ಇಲ್ಲಿ ಬಿಡಯವ್ವ, ಎಲ್ಲಿ ಸುಗರ್ ತರ್ತಿದಿ? ಆ ಹುಚ್ಚ ಬಾಡೆ ಒದ್ರದಕ್ಕ ಮನ್ಯಾಗ ಇದ್ದವ್ರಿಗೆಲ್ಲ ಸುಗರ್ ಹಚ್ಚಿದ್ನ. ಮತ್ತ ಕಾಲ್ ಎದಕ್ಕ ಕಟ್ ಮಾಡ್ಯಾರು? ಏನೈತನವ, ಅವ ಸತ್ತಾಗ ಮಂದಿ ಮಾತಾಡ್ಕೊಂತಿದ್ರವ. ಒಟ್ಟ ಅದ ಕಾಲಿನ ಹೆಂಡತಿಗೆ ಜಾಡಿಸಿ ಜಾಡಿಸಿ ಒದೇವಂತ. ಅರೇ ಅಮ್ಮಾಗೆ ಏನು ಹೆಂಡತಿಗೆ ಮಾತ್ಕೊಂಡ್ ಒದೇವಂತ. ಹಿಂಗಾಗಿ ಒದ್ದು ಒದ್ದು ಕಾಲು ಬೇಷಂಗ ಕತ್ತರಿಸ್ಕೊಂಡ ಹೋದ ಹೋಗ ಮುಂದ. ಹೌದೇನ್ರಿ ಮೀನಾಕ್ಷಿಂದೋಕ? ನಮ್ದಕ್ಕ ಗಂಡ ಬರ್ಲಿ ಇವತ್ತ, ಅವನದಕ್ಕ ಬರಬರಿ ಹೇಳ್ತೇನೆ ನೋಡ್ರಿ. ನಮ್ದಕ್ಕ ಬೀ ಒದ್ಯಾಕ ಬರ್ತಾನ. ಹೊರವಾಗ ಸ್ವಲ್ಪ ಏನಾರ ಅಂದ್ರ ಕ್ಯಾಗೆತು ಕ್ಯಾಗೆತು ಅಂತ ಕಾಲ ಎತ್ತಾನ ನೋಡ್ರಿ. ಬೇಷದ ಬಿಡು ನಿನ್ ಗಂಡ. ಆ ರೇಷನ್ ನಿನ್ನ ಮುದ್ಕೊಂಡು ಕತಿ ಹೇಳು ನಿನ್ ಗಂಡನ ಮುಂದ ಅಂದ್ರ ಓದೇದ್ ಬಿಡ್ತಾನ ತಾನ. ಇವತ್ತ ನಮ್ದಕ್ಕ ಗಂಡ ಬರ್ಲಿ, ಆ ಬುಡ್ಡಂದ ಕಾಲ್ ಕಟ್ ಮಾಡಿದ್ದ ಕತಿಗ ಹೇಳ್ತೇನೆ ನೋಡ್ರಿ. ಇನ್ನೊಂದ್ಸರಿ ನಮ್ದಕ್ಕ ಮೇಲೆ ಕೈ ಕಾಲ ಏನು ಎತ್ತಿರಬಾರ್ದು. ಅಥವಾ ಹೊತ್ತಾತ ನಡಿ, ಹಾಲಿಸ್ಕೊಂಡು ಹೋಗೋಣಂತ. ಬರ್ರಿಪ್ಪ, ನಮ್ದಕ್ಕ ಭಾಳ ಕೆಲಸ ಐತಿ ಮನ್ಯಾಗ, ಮತ್ತೆ ಹೋಗಿ ಸ್ವಲ್ಪ ಅಡ್ಗೆಗೂ ಮಾಡ್ಬೇಕ. ಹ್ಞೂ ನಡಿ.